ಆಲೂ ಚೀಸ್ ಸ್ಟಿಕ್ಸ್ ಮಾಡಲು ಮೊದಲು ಕುಕ್ಕರ್ನಲ್ಲಿ ಆಲೂಗೆಡ್ಡೆಯನ್ನು ಬೇಯಿಸಿಕೊಳ್ಳಿ. ಬೇಕಾದ ಸಾಮಗ್ರಿಗಳು: ಆಲೂಗೆಡ್ಡೆ, ಕಾರ್ನ್ಫ್ಲೋರ್, ಮೈದಾ ಹಿಟ್ಟು, ಚೀಸ್, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು, ಜೀರಿಗೆ, ಉಪ್ಪು, ಸೋಡಾ. ಬೆಂದ ಆಲೂಗೆಡ್ಡೆಯ ಸಿಪ್ಪೆ ತೆಗೆದು ಈ ರೀತಿಯಾಗಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಳ್ಳಿ. ಸ್ಮ್ಯಾಶ್ ಮಾಡಿದ ಆಲೂಗೆಡ್ಡೆಗೆ ಎಲ್ಲ ಸಾಮಗ್ರಿಗಳನ್ನು ಬೆರೆಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಆದ ನಂತರ ಒಂದು ಕವರ್ ಮೇಲೆ ಲಟ್ಟಿಸಿ ಚೀಸನ್ನು ತುರಿದು ಹಾಕಿ. ಕಲಸಿದ ಹಿಟ್ಟನ್ನು ಲಟ್ಟಿಸಿ ಈ ರೀತಿ ಒಂದರ ಮೇಲೊಂದು ಇಡಿ. ಈ ರೀತಿ ಇನ್ನೊಂದು ಕವರನ್ನು ಮುಚ್ಚಿ ಚಪಾತಿ ಆಕಾರದಂತೆ ತಟ್ಟಿ. ಮುಚ್ಚಿದ ಕವರನ್ನು ತೆಗೆದು ಈ ರೀತಿಯಾಗಿ ಕಟ್ ಮಾಡಿಕೊಳ್ಳಿ. ಕಾದ ಎಣ್ಣೆಗೆ ಕಟ್ ಮಾಡಿದ ಚೀಸ್ ಸ್ಟಿಕ್ಸನ್ನು ಒಂದೊಂದಾಗಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ಈ ರೀತಿಯಾಗಿ ಫ್ರೈ ಆದ ನಂತರ ರುಚಿ ರುಚಿಯಾದ ಆಲೂ ಚೀಸ್ ಸ್ಟಿಕ್ಸ್ ಸವಿಯಲು ಸಿದ್ಧ.